ಮುತ್ತನ್ನು ನುಂಗಿ ಮತ್ತೆ ಹಾರಿ ಯಥಾಸ್ಥಿತಿಯಲ್ಲಿ ಚಿತ್ರವಾಗಿ ಉಳಿದದ್ದು ಇದು ಸತ್ಯ.
ಹಾ ಹಾ ಏನು
ಹೀಗೆ ಆಗಲಿಕ್ಕೆ ಕಾರಣ ನನ್ನ ಗ್ರಹಗತಿ ಸರಿಯಿಲ್ಲ.
ಏನು? ಓಹೋ,
ಗ್ರಹ ನಮಗೆ ಅನುಕೂಲವಿಲ್ಲ. ಮಹಾರಾಜ ಕೇಳು ಎಲ್ಲ, ಬಹುದೂರ ಬಂದಿತು ಕೇಳಯ್ಯ. ಓ ಚಂದ್ರಶಯನ, ನಾನು ಕಳ್ಳತನವನ್ನು ಮಾಡಲಿಲ್ಲ.
ಮಾಡಲಿಲ್ಲ.
ಕೇಳು ಇನ್ನೂ ಮನ್ನಿಸಯ್ಯ ಓ ಚಂದ್ರಶಯನ, ಗ್ರಹ ನಮಗೆ ಅನುಕೂಲವಿಲ್ಲ. ಆ ಮಹಾರಾಜ ಆ
ಮಹಾರಾಜ, ಗ್ರಹಗತಿ ನನಗೆ ಅನುಕೂಲ ಇಲ್ಲದೆ ಇರುವಂತಹ ಕಾರಣದಿಂದಲೇ ಇಂತಹ ಘಟನೆ ಘಟಿಸಿತು.
ಹ್ಮ್ ಆ
ನಾನು ಬಂಗಾರವನ್ನು ಮುಟ್ಟಿದರು ಅದು ಮಸಿಯಾಗಿ ಕಾಣಿಸುತ್ತಿದೆ.
ಹ್ಮ್ ಹಾ
ಅಂಗಣದಲ್ಲಿರುವಂತಹ ಒಂದು ಹಗ್ಗವನ್ನು ನಾನು ತುಳಿದರು ಅದು ಹಾವಾಗಿ ನನಗೆ ಕಚ್ಚುವುದಕ್ಕೆ ಬರುತ್ತದೆ.
ಹ್ಮ್ ಹ್ಮ್
ನನ್ನ ಗ್ರಹಚಾರ ಸರಿಯಾಗುವಾಗ
ಹಾ
ಆ ಸತ್ಯ ಏನು ಎನ್ನುವುದು ಬೆಳಕಿಗೆ ಬಂದೀತು.
ಹ್ಮ್
ನಾನು ಅಪರಾಧಿಯಲ್ಲ, ಅಪರಾಧ ಮಾಡುವ ಮನೋಸ್ಥಿತಿ ಉಳ್ಳವನೂ ಅಲ್ಲ.
ಹ್ಮ್ ಹ್ಮ್
ತಮ್ಮ ಭಾವದಲ್ಲಿ ನಾನೇ ಕಳ್ಳ ಎನ್ನುವ ಭಾವ ಭದ್ರವಾಗಿದೆ.
ಹ್ಮ್
ನನ್ನನ್ನು ಮನ್ನಿಸಬೇಕು.
ಕದ್ದವನು ಯಾವತ್ತೂ ನಾನು ಕದ್ದಿದ್ದೇನೆ ಅಂತ ಹೇಳಿಕೊಂಡು ಬರುವುದಿಲ್ಲ. ತನಗೆ ಶಿಕ್ಷೆಯಾಗುವ ಕೊನೆಯವರೆಗೂ ನಾನು ನಿರಪರಾಧಿ ಎನ್ನುವ ಹಾಗೆ ಅವನು ಮಾಡ್ತಾನೆ. ಹೇಗಾದರೂ ನುಸುಳಿಕೊಂಡು ಹೊರಬರುತ್ತೇನೆ ಎನ್ನುವುದು ಅದು ಹಾಗೆ. ಅಂತಹುದರಲ್ಲಿಯೂ ನೀನು ಸಾಮಾನ್ಯ ಕಳ್ಳಲ್ಲ, ಅಪ್ರತಿಮ ನೀನು ಚೋರ. ಹೇಗೆ ನಿನ್ನ ವರ್ಣನೆ ಒಳ್ಳೆಯದು. ಏನೂ ಆಗದೇ ಇದ್ರೆ ಗ್ರಹಗತಿ ಸರಿ ಇಲ್ಲ. ಅಲ್ಲಿದ್ದಂತಹ ಹಾರ ಎಲ್ಲಿ ಹೋಯಿತು ಅಂತ ಹೇಳಿದ್ರೆ ಚಿತ್ತಾರದಲ್ಲಿರುವಂತಹ ಹಂಸವೊಂದು ಜೀವ ತಳೆದು ಬಂದು ಒಂದೊಂದೇ ಮುತ್ತನ್ನು ತಿಂದಿತು.
ಒಂದೊಂದೇ ಮುತ್ತು ನುಂಗಿ.
ಮಕ್ಕಳಿಗೆ ಹೇಳಿಕಾದಿತ್ತು. ಆ
ಕಡಿದು ಹಾಕಿರಿ, ಕಡಿದು ಹಾಕಿರಿ ಇವನ ಕೈ ಕಾಲು ಕಡದು.
ಎಲ್ಲವೂ ಹೇಳಿಕೊಳ್ಳುವುದಕ್ಕೆ ಅವಕಾಶವೊಂದನ್ನು ಕೊಟ್ಟೆ ಅಂತಾದ್ರೆ ಏನಕ್ಕೇನನ್ನಾದರೂ ಹೇಳಬಲ್ಲೆ ಎನ್ನುವ ಹಾಗೆ ಹೊರಟಿ.
ಹ
ಚಿತ್ತಾರದ ಹಂಸವೊಂದು ಆಹಾರವನ್ನು ನುಂಗಿತು ಎನ್ನುವ ಹೇಳುವ ನೀನು ಆ ಗೋಡೆಯಲ್ಲಿ ಬೇರೆ ಏನಿರಲಿಲ್ವ? ಏನೆಲ್ಲ ಇತ್ತಲ್ಲಿ?
ಮೃಗಪಕ್ಷಿಗಳ ಚಿತ್ರ ಇತ್ತು ಪ್ರಭು.
ಹೌದಾ? ಏನು ಹಾವಿತ್ತ?
ಇತ್ತು.
ಮತ್ತೇನಿತ್ತು? ಹಂ ಹಂಸ ಇತ್ತಲ್ಲ ಅದೊಂದು.
ಹ
ಆ ಆನೆ ಇತ್ತು, ಸಿಂಹ ಇತ್ತ, ನರಿ ಇತ್ತ, ಹುಲಿ ಇತ್ತ.
ಇತ್ತು, ಇತ್ತು, ಎಲ್ಲವೂ ಇತ್ತು.
ಆ ಹುಲಿ ಬಂದು ನಿನ್ನನ್ನು ತಿನ್ನಬೇಕಿತ್ತು, ಆ ಹಾವನ್ನು ನಿನ್ನನ್ನು ಕಚ್ಚಬೇಕಿತ್ತು. ಎಂತಹ ನಯವಂಚಕ ಕಳ್ಳ ನೀನು! ನಿನ್ನನ್ನು ಹೀಗೆ ಬಿಡುವುದಿಲ್ಲ, ಒಪ್ಪಿಕೊಳ್ಳುವುದಿಲ್ಲ. ಕೊನೆಯದಾಗಿ ಹೇಳ್ತೇನೆ, ಹಾರ ಹಾರವನ್ನು ಕೊಡು.
ನಾನು ಕಳ್ಳನಲ್ಲ, ನಾನು ಹೇಳುವುದು ಸತ್ಯ.
ನಿನ್ನ ಶಿಕ್ಷೆಯಾದರೂ ಪ್ರಮಾಣ ಕಡಿಮೆಯಾಗಿ ಅದನ್ನು ಒಪ್ಪುವುದಿಲ್ಲ ಅಂತಾದರೆ ನಿನಗೆ ಶಿಕ್ಷೆಯನ್ನೇ ವಿಧಿಸ್ತೇನೆ. ಈಗ ಕಟಕರೆಲ್ಲಿದ್ದೀರಿ ಬನ್ನಿ, ಇವನನ್ನು ಹೀಗೆ ಎಳೆದುಕೊಂಡು ಹೋಗಿ. ನಾವು ಯಾವಾಗಲೂ ಶಿಕ್ಷೆಯನ್ನು ವಿಧಿಸುವಂತಹ ಗುಡ್ಡದಲ್ಲಿ ಇವನ ಕೈ ಕಾಲುಗಳನ್ನು ಕತ್ತರಿಸಿ ಹಾಕಿ.
ಶಿವನೇ,
ಅವನಿಗೆ ಅಷ್ಟು ಮಾತ್ರವಲ್ಲ, ಡಂಗುರವನ್ನು ಸಾರಬೇಕು. ಇಷ್ಟ ಸುಳ್ಳನ್ನು ಹೇಳಿದಂತಹ ಇವನಿಗೆ ಒಂದು ತೊಟ್ಟು ನೀರನ್ನು ಕೊಡಬಾರದು, ಅನ್ನಾಹಾರಗಳನ್ನು ಕೊಡಬಾರದು. ರಾಜಾಜ್ಞೆಯನ್ನು ಮೀರಿ ವ್ಯವಹರಿಸಿದವರಿಗೆ ಇದೇ ದಂಡ ಪುನರಾವರ್ತನೆ ಆಗ್ತದೆ. ಎಚ್ಚರಿಕೆ, ಎಚ್ಚರಿಕೆ.
ಆ ಅಯ್ಯೋ ಅಯ್ಯೋ
ವಿಕ್ರಮರಾಯಗೆ ಗಾಸಿದಂತಿತು ಕೇಳೋ,
ಶಿವನೇ,
ಸುರಿದವು ನೇತ್ರಗಳು. ಕೇಳೀಗ ನೀವು ಹರ ಹರ ಮಹದೇವ ಮುರಹರ ಮಾಧವ, ಮರೆಯದೆ ಹರ ಹರ ಧ್ಯಾನ ಮಾಡಿದರಾಯೋ ಹರನೇ ಹರನೇ ಆ.
ಅಯ್ಯೋ ಶಿವನೇ ಶಿವನೇ, ಉರಿ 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 ನೋವು, ಹೊರಳುತ್ತಿದ್ದೇನೆ, ಬಳಲುತ್ತಿದ್ದೇನೆ, ಬಾಯಾರಿದ್ದೇನೆ, ನೀರು ನೀರು. ಯಾವ ನೋವು ಪುಣ್ಯಾತ್ಮ ನನ್ನ ಬಳಿ ಬಂದ,
ಹ್ಮ್
ನನ್ನ ಬಾಯಿಗೆ ನೀರೆರೆಯುವಂತಹ ಆ ಹೊತ್ತಲ್ಲಿ ಡಂಗುರದ ಸ್ವರ.
ಹ್ಮ್ ಹ್ಮ್ ಆ
ಕಳ್ಳ ವಿಭಾಗರಿಗೆ ಯಾರಾದರೂ ಅನ್ನ ನೀರು ಕೊಟ್ಟರೆ ಅವರಿಗೂ ಅದೇ ಗತಿ ಬರುತ್ತದೆ.
ಹ್ಮ್
ಆ ನೀರನ್ನು ಚೆಲ್ಲಿ ಬಿಟ್ಟ. ಇನ್ನು ಯಾರೂ ನನಗೆ ಅನ್ನ ಆಹಾರವನ್ನು ನೀಡುವವರು ಈ ತಾಪದಿಂದ ಹೊರತರಲಿಲ್ಲ. ರಾಕ್ಷಸನಂತಹ ಅರಸನ ಆಜ್ಞೆ, ಹುಲಿಗಳಂತಹ ಮಂತ್ರಿಗಳ ಅನುಮೋದನೆ,
ಆ
ಶ್ವಾನ ಸ್ವರೂಪಿಗಳಾದಂತಹ ಪ್ರಜಾವರ್ಗ.
ಆ
ಯಥಾ ರಾಜ ತಥಾ ಪ್ರಜಾ.
ಹ್ಮ್
ಮುಗಿಯಿತು ವಿಕ್ರಮಾದಿತ್ಯನ ಅಂತ್ಯ.
ಆ
ಈ ಬೋಳುಗುಡ್ಡದಲ್ಲಿ ಕೈಕಾಲು ಕಡಿದ ಈ ಸ್ಥಿತಿಯಲ್ಲಿ ಶಿವನೇ ಹರ ಹರ ಅಚ್ಯುತ ಮಾಧವ ಮುಕುಂದ ಗೋವಿಂದ, ಅಯ್ಯೋ ಅಯ್ಯೋ, ಏನಾಶ್ಚರ್ಯ!
ಆ
ಒಂದಲ್ಲ ಎರಡಲ್ಲ ಕಳೆದು ಹೋಯಿತು ಇಪ್ಪತ್ತ ಒಂಬತ್ತು ದಿನ.
ಓ
ತಿಂಗಳ ಪರ್ಯಂತ ಅನ್ನ ಆಹಾರವಿಲ್ಲದೆ ನಿರಂತರವಾಗಿ ಧಾರಾಕಾರವಾಗಿ ಸುರಿಯುತ್ತಿರುವಂತಹ ಈ ರಕ್ತದ ಮಡುವಲ್ಲಿ ಹೊರಳುತ್ತಿದ್ದರು ನಾನು ಹೇಗೆ ಬದುಕಿ ಉಳಿದೆ?
ಹ್ಮ್ ಹ್ಮ್
ನನ್ನ ಕೈಕಾಲುಗಳನ್ನು ಕತ್ತರಿಸಿ ಹಾಕುವಂತೆ ಚಂದ್ರಶಯನಿಗೆ ಪ್ರೇರೇಪಣೆ ಕೊಟ್ಟ ಶಕ್ತಿ ಯಾವುದು ಎನ್ನುವುದನ್ನು ನಾನು ಬಲ್ಲೆ. ಅಂದು ಶನಿ ನಿಂದೆ ಮಾಡಿದ್ದೆ. ಶನಿಯನ್ನು ನಿಂದಿಸುವಾಗ ಚಪ್ಪಾಳೆ ತಟ್ಟಿದ ನನ್ನ ಕೈಗಳನ್ನು ಕತ್ತರಿಸಿಬಿಟ್ಟ. ಭೂಮಿಯನ್ನು ಒತ್ತು ಶನಿ ಕುಪುತ್ರ ಅಪುತ್ರ ದೇವನಲ್ಲ ಎಂದು ಅಬ್ಬರಿಸಿದ. ನನ್ನ ಕಾಲುಗಳನ್ನು ನಾನು ಕಳಕೊಂಡೆ. ಹಾಗಿದ್ರೆ ನನ್ನ ಪ್ರಾಣ ಉಳಿದದ್ದು ಹೇಗೆ? ಕೈಕಾಲುಗಳನ್ನು ಕತ್ತರಿಸಲು ಆಜ್ಞಾಪಿಸಿದಂತಹ ಚಂದ್ರಶಯನನಿಗೆ ಕತ್ತರಿಸಿ ಹಾಕಿ ವಿಭಾಕರನ ತಲೆಯನ್ನು ಎನ್ನುವ ಆಜ್ಞೆಯನ್ನು ಶನಿದೇವನಿಗೆ ಕೊಡಿಸಬಹುದಿತ್ತಲ್ಲ.
ಶನಿದೇವ ನುಡಿದಂತೆ ನಡೆಯುವ, ನನ್ನ ಪ್ರಾಣವನ್ನು ಉಳಿಸಿಕೊಟ್ಟವ ಶನಿದೇವ. ಶನಿಯ ಮೇಲೆ ಕೋಪವಿಲ್ಲ, ತಾಪವಿಲ್ಲ. ಆ ಶನಿ ಪರಮಾತ್ಮನನ್ನು ನನ್ನ ಹೃದಯ ಕಮಲದಲ್ಲಿಟ್ಟು ಆರಾಧಿಸುತ್ತೇನೆ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಶನೀಶ್ವರ, ಶನೀಶ್ವರ, ಶನೀಶ್ವರ.
ಏನಾಶ್ಚರ್ಯ! ಬೆಳಗಿನ ಜಾವದಲ್ಲಿ ಕಂಡಂತಹ ಕನಸೋ ಎನ್ನುವ ಹಾಗೆ ನೋಡಿ ಒಂದು ದಿವ್ಯ ಪುರುಷನೋರ್ವ ಬಂದು, ನೀನು ವಿಧಿಸಿದಂತಹ ರಾಜಾಜ್ಞೆಯನ್ನು ಹಿಂಪಡೆಯಬೇಕು, ಇಲ್ಲದೇ ಹೋದರೆ ನಿನಗೂ ಕಠಿಣ ಶಿಕ್ಷೆ ಅಂತ.
ಹ್ಮ್.
ರೂಪ ಘೋರವೇ ಆದರೂ ಸ್ಪ- ಮಾತುಗಳು ಸ್ಪಷ್ಟವಾಗಿ, ಯಾರು ಏನು ಎನ್ನುವುದು ಆಮೇಲೆ ಯೋಚನೆ ಮಾಡೋಣ ಎನ್ನುವ ಹಾಗೆ ನಿರ್ಧರಿಸಿ ಅತಿ ಶೀಘ್ರವಾಗಿ ಕರೆದು ಕಟುಕರಿಗೆ ಹೇಳಿದೆ, ಅವನಿಗೆ ವಿಧಿಸಿದಂತಹ ಆಜ್ಞೆಯನ್ನು ಹಿಂಪಡೆಯಬೇಕು ಎನ್ನುವ ಹಾಗೆ ಡಂಗುರವನ್ನು ಸಾರಿದ್ದೇನೆ.
ಆ. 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 ಹ್ಮ್.
ಅವನಿಗೆ ಯಾರು ನೀರು ಹಾರ ಕೊಡಬಹುದು ಎನ್ನುವ ಹಾಗೆ ನಮ್ಮವರಿಂದಲೇ ಕೊಡಿಸುವ ವ್ಯವಸ್ಥೆಯನ್ನು ಮಾಡಿದ್ದೇನೆ.
ಆ. ಆ.
ಆ ರಾಜಾಜ್ಞೆಯನ್ನು ಮತ್ತೆ ಹಿಂಪಡೆದ ಹಾಗಾಗಿ.